ನಮಸ್ತೆ. ಇವತ್ತಿನ ಸೆಷನಲ್ಲಿ ನಾವು ಇಡಿಯಮ್ಸ್ ಆ್ಯಂಡ್ phrases ಬಗ್ಗೆ ತಿಳ್ಕೊಳ್ಳೋಣ. ತುಮಕೂರು ವಿಶ್ವವಿದ್ಯಾನಿಲಯದ ಮೊದಲ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗೆ ಇಡಿಯಮ್ಸ್ ಆ್ಯಂಡ್ phrases ಇಂಗ್ಲೀಷ್ನಲ್ಲಿ ಪ್ರಿಸ್ಕ್ರೈಬ್ ಮಾಡಿದ್ದಾರೆ. ಏನದು idioms and phrases? What is idioms? What is phrases? How to understand it in a simple ways? ಹೇಗಪ್ಪ ಇದನ್ನು ಅರ್ಥ ಮಾಡ್ಕೊಳ್ಳೋ ಅಂಥದ್ದು ಅನ್ನೋವಂಥ ಪ್ರಶ್ನೆ ಎಲ್ಲ ವಿದ್ಯಾರ್ಥಿಗಳಲ್ಲೂ ಇದ್ದೇ ಇರುತ್ತೆ. ನಾನು ವಿಡಿಯೋನ ಪ್ರಾರಂಭದಲ್ಲೇ ಹೇಳ್ತಾ ಇದ್ದೀನಿ, ಇದರ ಮೇಲೆ ನಿಮಗೆ ಎಕ್ಸಾಮ್ಸ್ಗೆ 4 to 5 ಮಾರ್ಕ್ಸಿಗೆ ಫಸ್ಟ್ ಸೆಮಿಸ್ಟರಲ್ಲಿ ಪ್ರಶ್ನೆಗಳು ಇರುತ್ತೆ. ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಅನ್ನೋದನ್ನು ನಾನು ಡೀಟೇಲ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಇಡಿಯಮ್ಸ್ ಆ್ಯಂಡ್ phrases ಬಗ್ಗೆ ತಿಳ್ಕೊಳ್ಳೋಣ. ಸೊ ನಾನಿಲ್ಲಿ ಬೈಲಿಂಗ್ವೆಲ್ ಲ್ಯಾಂಗ್ವೇಜ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಎಕ್ಸಾಮ್ಗೆ ನಿಮಗೆ ಅರ್ಥ ಮಾಡ್ಕೊಳ್ಳೋವಂಥದ್ದು ಸುಲಭ ಆಗುತ್ತೆ. ನುಡಿಗಟ್ಟುಗಳು ಅಂತ ಹೇಳಿ ಕನ್ನಡದಲ್ಲಿ ನಾವು ಒಂದು ಪದವನ್ನು ಬಳಸ್ತೀವಿ ಇಡಿಯಮ್ಸ್ ಆ್ಯಂಡ್ phrases. ಓಕೆ, ಹಾಗಾದರೆ ಎಂಥ ಪದಗಳಿರುತ್ತೆ? ಏ ಟೋಪಿ ಹಾಕಬೇಡ ಕಣೋ. ಇಲ್ಲಿ ಟೋಪಿ ಹಾಕು ಅಂತಂದ್ರೆ ಏನು? ಮೋಸ ಮಾಡಬೇಡ ಅನ್ನೋ ಮೀನಿಂಗ್ನ ಕೊಡುತ್ತೆ. ನನ್ನ ಕಣ್ಣಿಗೆ ಪಟ್ಟಿ ಕಟ್ಟಬೇಡ ಅಥವಾ ಪಟ್ಟಿ ಹಾಕಬೇಡ ಅಂತ ಅಂದರೆ ಎಗೇನ್ ಸೇಮ್ ಮೀನಿಂಗು. ಸತ್ಯ ನನಗೇನು ಅಂತ ಗೊತ್ತು, ಸುಳ್ಳನ್ನು ಹೇಳಬೇಡ. ಏ ಎಲ್ಲ ವಿಷಯದಲ್ಲೂ ಕೂಡ ಮೂಗು ತೋರಿಸ್ತಾರೆ. ಇಲ್ಲಿ ಮೂಗು ತೋರಿಸೋದಂದರೆ ಎಲ್ಲ ವಿಷಯದಲ್ಲೂ ಕೂಡ ನಾವು ಹೋಗಿ ಇನ್ವಾಲ್ವ್ ಆಗುವಂಥದ್ದು. ಇದಕ್ಕೆ ಇದರದೇ ಆದಂತಹ ಒಂದು ಕನ್ನಡ ಮೀನಿಂಗ್ ಇದೆ. ಟೋಪಿ ಹಾಕುಂದರೆ ಟೋಪಿ ಹಾಕ್ಕೊಳ್ಳುವಂಥದ್ದು ಅನ್ನೋ ಮೀನಿಂಗ್ ಕೊಡುತ್ತೆ, ಅದು ಫ್ರೇಸು. ಅದನ್ನು ನಾವು ಇಡಿಯಮ್ಸ್ ಅಂತ ತಗೊಂಡಾಗ ಅದರ ಒಂದು ಒಳ ಅರ್ಥವನ್ನು ನಾವು ಇಡಿಯಮ್ಸ್ ಅಂತ ಕರಿತೀವಿ. ನಿಮಗೆ ನಾನು ಹೇಳೋದು ಅರ್ಥ ಆಗ್ತಿದೆ ಅಂತ ಅಂದ್ಕೊಳ್ತೇನೆ. ಸೊ phrases ಅಂತ ಅಂದರೆ ಇಲ್ಲಿ ಯಾವುದೇ ರೀತಿಯಾದಂಥ ವರ್ಬ್ಸ್ ಇರೋದಿಲ್ಲ, ಪರ್ಟಿಕ್ಯುಲರ್ ಆಗಿ ಒಂದು ಸೆಂಟೆನ್ಸ್ ಫಾರ್ಮ್ ಆಗಿರೋದಿಲ್ಲ. ಓಕೆನಾ? ಸೊ ಟೋಪಿ ಹಾಕುವಂಥದ್ದು, ಮೂಗು ತೋರಿಸ್ತಾನಪ್ಪ ಎಲ್ಲ ವಿಷಯಕ್ಕೂ, ಎಲ್ಲ ವಿಷಯದಲ್ಲೂ ನಿನಗೊಂದು ಸಿಂಹ ಪಾಲಿರಬೇಕಲ್ವ, ನಿಂಗೆ ದೊಡ್ಡ ಭಾಗ ಇರಬೇಕಲ್ವ. ಇಲ್ಲಿ ಅದರದ್ದು ಒಳಾರ್ಥವನ್ನು ನಾವು ಇಡಿಯಮ್ಸ್ ಆ್ಯಂಡ್ phrases ಅಂತ ಹೇಳ್ತಾ ಹೋಗ್ತೀವಿ. So I'll explain you now in English. Idioms and phrases are an important part in English language. ಇಂಗ್ಲೀಷ್ನ ಒಂದು ಲ್ಯಾಂಗ್ವೇಜಲ್ಲಿ ಇದಕ್ಕೆ ಅದರದೇ ಆದಂತಹ ಒಂದು ಮುಖ್ಯ ಭಾಗ ಇದೆ. There are expressions that have a meaning that is different from the literal meaning of the words in the expression. As I mentioned already, phrases ಅನ್ನುವಂತಹದ್ದು ಆ ಪದಕ್ಕೆ ಒಂದು ಇಂಗ್ಲೀಷ್ನ ಸೆಂಟೆನ್ಸಿಗೆ ಅದರದ್ದೇ ಬೇರೆ ಮೀನಿಂಗ್ ಇರುತ್ತೆ. ಬಟ್ ಇಲ್ಲಿ ನಾವು ಅದನ್ನು ನೋಡಿದಾಗ ಒಂದು ಡಿಫ್ರೆಂಟ್ ಫಾರ್ಮ್ ಆಫ್ ಮೀನಿಂಗ್ನ ನಾವು ನೋಡ್ತಾ ಹೋಗ್ತೀವಿ. For example, I have lot in my plate means you have a lot to do, not that you are eating a lot of food. ಅಯ್ಯೋ ನನ್ನ ತಟ್ಟೆಲ್ಲ ತುಂಬ ಇದೆ, ಇದರ ಅರ್ಥ ಏನು? ನಿನ್ನ ತಟ್ಟೆಲ್ಲ ಊಟ ತುಂಬ ಇದೆ ಅನ್ನೋ ಮೀನಿಂಗ್ ಅಲ್ಲ, ನಿನಗಿನ್ನೂ ಮಾಡೋದಕ್ಕೆ ಹೆಚ್ಚು ಕೆಲಸಗಳಿದೆ. ಇದನ್ನು ನೀವು ಇಂಗ್ಲೀಷಲ್ಲಿ ಯಾರು ಫಾರ್ ಎಕ್ಸಾಂಪಲ್ ನಿಮಗೆ ನನಗೊಂದು ಸ್ವಲ್ಪ ಅಸೈನ್ಮೆಂಟಿಗೆ ಹೆಲ್ಪ್ ಮಾಡು ಅಂದಾಗ, ಅಯ್ಯೋ ನನಗೇನು ಮಾಡೋಕ್ಕೆ ತುಂಬ ಕೆಲಸ ಇದೆ, ಅದನ್ನು ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ I have lot on my plate, how I can help you, ನನಗೇ ತುಂಬ ಕೆಲಸ ಇದೆ ಕಣಪ್ಪ, ನಾನೇನಪ್ಪ ನಿನಗೆ ಹೆಲ್ಪ್ ಮಾಡಲಿ. ಅರ್ಥ ಆಗ್ತಿದೆಯಾ? ಸೊ ನಿಮಗೆ ಎಕ್ಸಾಮಲ್ಲಿ ಪ್ರಶ್ನೆ ಕೇಳಿದಾಗ lot of work to do ಅನ್ನೋ ಮೀನಿಂಗ್ನ ನೀವು ಟಿಕ್ ಮಾಡಬೇಕಾಗತ್ತೆ. What is idioms? ನಾನು ಆಲ್ರೆಡಿ ಹೇಳಿದ್ದೀನಿ, ಇಡಿಯಮ್ಸ್ ಅಂತಂದರೆ ಒಳ ಅರ್ಥ ಇರುತ್ತೆ ಅಂತ. Idioms are expressions that cannot be understood literally. ನೀವು ಅದನ್ನು ಹೇಗಿದೆಯೋ ಹಾಗೆ ಮೀನಿಂಗ್ ಇದೆ ಅಂತೇಳಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. For example, If someone says, "I am pulling your leg," they are not actually pulling your leg, they are just joking around you. So "I'm pulling your leg" ಅಂದರೆ ನಿನ್ನ ಕಾಲು ಎಳಿತಾ ಇದ್ದೀನಿ. ಕಾಲು ಎಳೀತಾ ಇರೋದಿಲ್ಲ ಅವ್ರು literally, okay? They are just ನಿಮ್ಮ ಬಗ್ಗೆ ತಮಾಷೆ ಮಾಡ್ತಾ ಇದ್ದಾರೆ, ನಿಮಗೆ ಗೇಲಿ ಮಾಡ್ತಾ ಇದ್ದಾರೆ. ಏ, ನನ್ನ ಕಾಲು ಎಳಿಬೇಡ್ರೋ, ಕನ್ನಡದಲ್ಲಿ ಕೇಳಿದಿರಲ್ವಾ? ಕಾಲು ಎಳಿತಾ ಇಲ್ಲ ಅವರು ರಿಯಲ್ ಆಗಿ. ಅಂದರೆ ನಿಮ್ಮನ್ನು ತಮಾಷೆ ಮಾಡೋದ್ರ ಮೂಲಕ ನಿಮ್ಮ ಬಗ್ಗೆ ಒಂದು ಹ್ಯೂಮರ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅನ್ನೋ ಮೀನಿಂಗ್ನ ಕೊಡುತ್ತೆ. Idioms can be tricky to understand, but they are a fun part of the English language. ಇಂಗ್ಲೀಷ್ನಲ್ಲಿ ಇದನ್ನು ಒಂದು ಫನ್ ಪಾರ್ಟ್ ಅನ್ನೋದ್ರ ಜೊತೆಲಿ ಅಡ್ವಾನ್ಸ್ ಲ್ಯಾಂಗ್ವೇಜ್ ಅಂತಲೂ ಕೂಡ ಬರಿಬೋದು. ಯಾಕಂದರೆ ಅದು ಕಲ್ಚರಲ್ ಆಗಿ ಅದರದೇ ಆದಂತಹ ಒಂದು ಕಾಂಟೆಕ್ಸ್ಟನ್ನ ಕ್ರಿಯೇಟ್ ಮಾಡುತ್ತೆ. An idiom is a phrase where the overall meaning is different from the literal meaning of the individual words. ಒಂದು ಇಂಡಿವಿಜುವಲ್ ಪದದ ಮೀನಿಂಗಿಗಿಂತ ಓವರಾಲ್ ಆಗಿದ್ದು ತುಂಬ ಡಿಫ್ರೆಂಟ್ ಆಗಿರುತ್ತೆ. ಇನ್ನೊಂದು ಎಕ್ಸಾಂಪಲ್ನ ನೋಡೋಣ. For example, "Break a leg" means good luck, not physically breaking a limb. Break a leg ಅಂತಂದರೆ ನಿಮ್ಮ ಕಾಲನ್ನ ಮುರಿ ಅನ್ನೋ ಅಂಥ ಮೀನಿಂಗ್ನ ಕೊಡೋದಿಲ್ಲ, ನಿನಗೆ ಒಳ್ಳೇದಾಗಲಿ. For example, break a leg ಅನ್ನೋದನ್ನು ಹೆಚ್ಚಾಗಿ ಯೂಸ್ ಮಾಡೋದು ಒಂದು ಪರ್ಫಾರ್ಮೆನ್ಸ್ ನಡೀತಾ ಇದೆ ಅಂತಂದರೆ ಇಡೀ ಒಂದು ಸ್ಟೇಜೇ ವಾವ್ ಅನ್ಬೇಕು, ಆ ರೀತಿ ನೀನು ಕ್ರಿಯೇಟ್ ಮಾಡಬೇಕು ಅಂತ ಹೇಳ್ತೀವಲ್ವ, ಅಂಥ ಟೈಮಲ್ಲಿ ನಾವು ಬ್ರೇಕ್ ಎ ಲೆಗ್ ಅನ್ನುವಂತಹ ಒಂದು ವರ್ಡನ್ನು ಬಳಸ್ತೀವಿ. Idioms are often culturally specific and may not be easily understood by non-native speakers. Of course, ನೆನ್ಪಿಟ್ಕೊಳ್ಳಿ. ಈಗ ಕನ್ನಡದಲ್ಲಿ ನಾನು ಹೇಳಿದ್ನಲ್ಲ, ಟೋಪಿ ಹಾಕು, ಏ ಕಣ್ಣಿಗೆ ಪಟ್ಟಿ ಕಟ್ಟಬೇಡ, ಎಲ್ಲ ವಿಷಯದಲ್ಲೂ ಮೂಗು ತೂರಿಸ್ಬೇಡ. ಇದು ನಾನು ಕನ್ನಡದಲ್ಲಿ ಮಾತಾಡ್ತಾ ಇದ್ದೀನಿ, ನನ್ನ ಒಂದು ಕಲ್ಚರಲ್ ಕಾಂಟೆಕ್ಸ್ಟ್, ಹಾಗಾಗಿ ನನಗದು ಅರ್ಥ ಆಗ್ತಾ ಇದೆ. ಸೊ ಇಡಿಯಮ್ಸ್ ಅನ್ನುವಂಥದ್ದು ಆಫನ್ ಕಲ್ಚರಲಿ ಸ್ಪೆಸಿಫಿಕ್ ಆಗಿರುತ್ತೆ. ಇದನ್ನು ನಾನ್ ನೇಟಿವ್ ಇಲ್ಲಿಗ ಫಾರ್ ಎಕ್ಸಾಂಪಲ್ ಕರ್ನಾಟಕದಲ್ಲಿ ಯಾರೋ ಬೇರೆ ದೇಶದಿಂದನೋ ಬೇರೆ ರಾಜ್ಯದಿಂದನೋ ಬಂದಿದ್ದಾರೆ ಅಂತಂದರೆ ನಾವು ಇಂತಹ ಒಂದು ಪದಗಳನ್ನು ಬಳಸಿದಾಗ ಅವ್ರಿಗೆ ಅದನ್ನು ಕ್ಯಾಚಿಯಾಗಿ ಅಥವಾ ಅವ್ರಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ ಅಲ್ವಾ? ಸೊ ಹಾಗಾಗಿ ಇಡಿಯಮ್ಸ್ ಅನ್ನೋದನ್ನು ನಾನ್ ನೇಟಿವ್ ಸ್ಪೀಕರ್ಸು ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ಸೊ ಇದನ್ನು ಹೆಚ್ಚು ಅರ್ಥ ಮಾಡ್ಕೊಳ್ಳೋದು ಯಾರು? ಒಂದು ಕಲ್ಚರಲ್ ಕಾಂಟೆಕ್ಸ್ಟ್, ಕಲ್ಚರಲಿ ಸ್ಪೆಸಿಫಿಕ್ ಆಗಿರೋರು ಅರ್ಥ ಮಾಡ್ಕೊಳ್ತಾರೆ. Because idiom usually ಕಾನ್ವರ್ಸೇಟ್ ಮಾಡಬೇಕಾದ್ರೆ with humour, emotion, cultural context, making a language more expressive and engaging. ನಮ್ಮ ಒಂದು ಭಾಷೆಯನ್ನು ತುಂಬ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಬೇಕಾದ್ರೆ ಮತ್ತು ಮೋರ್ ಎಂಗೇಜಿಂಗಾಗಿ ಬಳಸಬೇಕಾದ್ರೆ ನಾವು ಬಳಸುವಂಥದ್ದು ಆಗಿರುತ್ತೆ. ಇಡಿಯಮ್ಸಿಗೆ ಇನ್ನೂ ಕೆಲವೊಂದು ಎಕ್ಸಾಂಪಲ್ಸ್, because ನಾನು ಎಷ್ಟು ಎಕ್ಸಾಂಪಲ್ನ ಕೊಟ್ಟಾಗ ನಿಮಗೆ ಪರೀಕ್ಷೆಯಲ್ಲಿ ಅದು ಹೆಲ್ಪ್ ಆಗಬಹುದು ಅಂತ ಅಷ್ಟೆ. ಕಣ್ಣಾಡಿಸಿ ಒಂದು ಸಲ, ಎಲ್ಲ ಆನ್ಸರ್ ಆದಮೇಲೆ ಎಲ್ಲ ಬರ್ದಾಯ್ತಾ? ಎಸ್, ಒಂದು ಸಲ ಕಣ್ಣಾಡ್ಸಪ್ಪ, ಕಣ್ಣಾಡಿಸು ಅಂತಂದರೆ ಅದನ್ನು ಪರಿಶೀಲನೆ ಮಾಡು ಅನ್ನೋ ಒಂದು ಮೀನಿಂಗ್ನ ಕೊಡುತ್ತೆ. ಬೀಯಿಂಗ್ ಯಂಗ್ಸ್ಟರ್ಸ್, ನಿಮಗೆ ಹೇಳ್ತಾರೆ ಬಿಸಿ ರಕ್ತ ಅಪ್ಪ ಅವ್ರದ್ದು. ಬಿಸಿ ರಕ್ತ ಅನ್ನೋದೇನೋ ರೆಪ್ರೆಸೆಂಟ್ ಮಾಡುತ್ತೆ? They are youngsters. Youngsters ಅನ್ನೋ ವರ್ಡ್ನ ಬದಲಾಗಿ ನಾವು ಏನಂತ ಬಳಸ್ತೀವಿ? ಬಿಸಿ ರಕ್ತನಪ್ಪ, ಅಲ್ವಾ? ಹಾಗೆಯೇ ಮಂಗಳಾರತಿ ಎತ್ತಿದ್ರ ಕ್ಲಾಸಿಗೆ ಲೇಟಾಗಿ ಬಂದಿದ್ದಕ್ಕೆ ಟೀಚರ್ಸ್ ಬೈದಿರ್ತಾರೆ ಅಥವಾ ಏನೋ ಸಮಸ್ಯೆ ಆಗಿರುತ್ತೆ, ಮಂಗಳಾರತಿ ಎತ್ತಿಸ್ಕೊಂಡ್ಯಾ. ಇಲ್ಲಿ ಮಂಗಳಾರತಿ ಅಂತಂದರೆ ದೀಪದಲ್ಲಿ ಆರತಿಯನ್ನು ಮಾಡೋದು ಅನ್ನೋ ಮೀನಿಂಗ್ನ ಕೊಡೋದಿಲ್ಲ. ಅವಮಾನ ಮಾಡಿದ್ರಾ ಅಥವಾ ಅವಮಾನ ಆಯಿತಾ ಅನ್ನೋ ಮೀನಿಂಗ್ನ ಕೂಡ ಅದು ಹೇಳುತ್ತೆ. ಹಾಗೆಯೇ ಹಿತ್ತಾಳೆ ಕಿವಿ, ಹಿತ್ತಾಳೆ ಕಿವಿ ಅಂತಂದರೆ ಬೇರೆಯವ್ರು ಹೇಳಿದ್ದನ್ನು ಹೆಚ್ಚು ಕೇಳಿಸ್ಕೊಳ್ತಾನೆ ಅವನು, ಸ್ವಂತವಾಗಿ ಆಲೋಚನೆ ಶಕ್ತಿ ಇಲ್ಲ ಅನ್ನೋ ಮೀನಿಂಗ್ನ ಅದು ಕೊಡುತ್ತೆ. ನೋಡಿ, ನಾವು ಕನ್ನಡದಲ್ಲಿ ಎಷ್ಟು ಅದ್ಭುತವಾಗಿರುವಂತಹ ನುಡಿಗಟ್ಟುಗಳನ್ನು ನಮ್ಮ ಡೇ ಟು ಡೇ ಲೈಫಲ್ಲಿ ಬಳಸ್ತೀವಿ. ಇಲ್ಲೆಲ್ಲೂ ಕೂಡ ನೀವು ಏನಂತ ಕರಿಬಹುದು, ಕರ್ತೃಕ್ರಿಯಾ ಕರ್ಮ ಮೂರೂ ಇರುವಂಥದ್ದನ್ನು ನೋಡೋದಿಲ್ಲ. ಎಸ್ಪೆಷಲಿ ವರ್ಬ್, ಕ್ರಿಯಾಪದಗಳನ್ನು ನೋಡಲ್ಲ. ಕೈ ಕೊಡು, ಸಿಂಹಪಾಲು, ಮಂಗಳಾರತಿ ಎತ್ತು, ಇಲ್ಲೆಲ್ಲೂ ಕೂಡ ನಾವು ಪರ್ಟಿಕ್ಯುಲರ್ ಆಗಿ ಒಂದು ವರ್ಬ್ ಇತ್ತು ಅಂತ ಹೇಳೋದಿಲ್ಲ. ಸೊ phrases ಅನ್ನುವಂಥದ್ದು ಈ ಒಂದು ಭಾಗವನ್ನು ಎಕ್ಸ್ಪ್ರೆಸ್ ಮಾಡುತ್ತೆ. ಹೇಗೆ? A phrase is a group of words that form a meaningful unit within a sentence. ಒಂದು ಸೆಂಟೆನ್ಸ್ನ ಒಂದು ಭಾಗವಾಗಿರುತ್ತೆ, ಬಟ್ ಅದಕ್ಕೆ ಮೀನಿಂಗ್ ಅನ್ನುವಂಥದ್ದು ಇರುತ್ತೆ. ಮೀನಿಂಗ್ಫುಲ್ ಆಗಿರುವಂಥ ಒಂದು ವರ್ಡನ್ನು ಅದು ಕೊಡ್ತಾ ಹೋಗುತ್ತೆ. Phrases can be literal or idiomatic, but they don't necessarily have a non literal meaning like idioms. ಇಡಿಯಮ್ಸಿಗೆ ಇರುವಂಥ ಒಂದು ರೀತಿಯ ಒಂದು ಮೀನಿಂಗ್ನ ಇರೋದಿಲ್ಲ. ನಾರ್ಮಲ್ ಆಗಿರುವಂಥ ಲಿಟ್ರಲಿ ಮೀನಿಂಗ್ನ ನಾವು ನೋಡ್ತಾ ಹೋಗ್ತೀವಿ. For example, in the morning, ಬೆಳಗ್ಗೆ, ಅಂಡರ್ the table, ಟೇಬಲ್ನ ಕೆಳಗಿದೆ, ಆರ್ ಎ ಬಿಗ್ ಡಾಗ್. ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಒಳಾರ್ಥವನ್ನು ನೋಡಬೇಡಿ, ನಾರ್ಮಲ್ ಅರ್ಥವನ್ನು ನೋಡಿ. ಎ ಬಿಗ್ ಡಾಗ್, ದೊಡ್ಡ ಡಾಗ್ ಇತ್ತಂತಪ್ಪ ಅಲ್ಲಿ, ಅಂಡರ್ the table, ಟೇಬಲ್ನ ಅಡಗಿತ್ತು. ಇಲ್ಲೆಲ್ಲೂ ಕೂಡ ನೀವು ಪರ್ಟಿಕ್ಯುಲರ್ ಆಗಿ ವರ್ಬ್ ಅನ್ನೋದನ್ನು ನೋಡೋದಿಲ್ಲ, ಜಸ್ಟ್ ಒಂದು ಸೆಂಟೆನ್ಸಿನ ಒಂದು ಭಾಗವಾಗಿರುತ್ತೆ. phrases ಆ್ಯಂಡ್ ಕ್ಲಾಸಸ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಹೇಳಿರ್ತಾರೆ ಕ್ಲಾಸಲ್ಲಿ, ನೆನಪಿಸ್ಕೊಳ್ಳಿ. A phrase is a group of words that communicate a concept but is not a full sentence. ನಾನು ಆಲ್ರೆಡಿ ಹೇಳಿದ್ದೀನಿ, ಫ್ರೇಸ್ ಅನ್ನುವಂಥದ್ದು ಕಮ್ಯುನಿಕೇಟ್ ಮಾಡುತ್ತೆ. ಇನ್ನು ತುಂಬ ಸಿಂಪಲಾಗಿ ಹೇಳ್ಬೇಕಂತಂದರೆ, ಏ ಊಟ ಎಲ್ಲಿಟ್ಟಿದ್ಯಾ, ಅಲ್ಲೇ ನೋಡು, ಮುಗೀತು, ನೀವು ಅಲ್ಲೇ ಅರ್ಥ ಮಾಡ್ಕೋಬೇಕು. ಇಲ್ಲ ಅಂತಂದರೆ ನೀವೊಂದು ಸೆಂಟೆನ್ಸ್ನ ಬಳಸಿದ್ದೀರಾ ಅಂತಂದರೆ ನೀವು ಪ್ರಶ್ನೆ ಕೇಳಿದಾಗ ಎದುರುಗಡೆ ಇರೋರು ಶಾರ್ಟಾಗಿ ಹೇಳ್ತಾರೆ. ಸೊ ಅಲ್ಲಿ ಯಾವುದೇ ರೀತಿಯಾಗಿರುವಂಥ ಅವನು, ಅವಳು ಅಲ್ಲಿಗೆ ಬಂದಳು ಆ ಥರ ಇರಲಿಲ್ಲ, ಶಾರ್ಟ್ ಫಾರ್ಮ್. ಇದನ್ನು ನಾವು phrases ಅಂತ ಕರಿತೀವಿ. It does not have a subject and a verb. ನಾನು ಆಲ್ರೆಡಿ ಹೇಳಿದ್ದೀನಿ, ಪರ್ಟಿಕ್ಯುಲರಾಗಿ ಸಬ್ಜೆಕ್ಟ್ ಮತ್ತು ವರ್ಬ್ ಅನ್ನುವಂಥದ್ದು ಇರೋದಿಲ್ಲ. Also note that it cannot stand alone on its own or as a complete thought. ಇಡೀ ಒಂದು ಕಂಪ್ಲೀಟ್ ಆಗಿರುವಂಥ ಥಾಟನ್ನು ಅದು ಕೊಡೋದಿಲ್ಲ, ಒಂದು ಕಂಪ್ಲೀಟ್ ಥಾಟಿನ ಒಂದು ಅರ್ಧ ಭಾಗವನ್ನು ಇದು ಕೊಡುತ್ತೆ. In general, phrases in English language provide extra information to a sentence. ಒಂದು ಸೆಂಟೆನ್ಸಿಗೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್ನ ಕೊಡುವಂತಹ ಕೆಲಸವನ್ನು phrases ಮಾಡತ್ತೆ.
Let us understand the types of idioms. ಇಡಿಯಮ್ಸ್ನ ಟೈಪ್ಸ್ನ ಬಗ್ಗೆ ತಿಳ್ಕೊಳ್ಳೋಣ. ಎಕ್ಸಾಮ್ಸ್ಗೆ ಇದು ಇಂಪಾರ್ಟೆಂಟ್ ಅಫ್ಕೋರ್ಸ್. ಕೆಲವೊಮ್ಮೆ ನಮಗೆ ಪ್ರಶ್ನೆಯಲ್ಲೇ ಉತ್ತರ ಇರುತ್ತೆ, ಅದನ್ನು ಐಡೆಂಟಿಫೈ ಮಾಡಬೇಕು ಅಂತಂದರೆ ಅದರ ಟೈಪ್ಸ್ನ ಬಗ್ಗೆ ಕೂಡ ಮಾಹಿತಿ ತಿಳ್ಕೊಳ್ಳೋದು ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ. Let's understand the first one, according to degree of transparency. Transparency ಅಂದ್ರೇನು? ನಮಗೆ ಅದನ್ನು ನೋಡಿದ ತಕ್ಷಣ ಇದು ನಮಗೆ ಈಸಿ ಅಂತ ಅನಿಸುವಂಥದ್ದು. ಅದನ್ನು ಹೇಗೆ ಐಡೆಂಟಿಫೈ ಮಾಡ್ತೀರಾ? The first one is transparent idioms. The meaning can be easily understood from the individual words. ಅದನ್ನು ನೋಡ್ತಿದ್ದ ಹಾಗೇನೆ ನಿಮಗೆ ಅರ್ಥ ಆಗೋ ರೀತಿಯಲ್ಲಿರುತ್ತೆ, ನೇರವಾಗಿ ಇರುವಂಥದ್ದು. ಬ್ರೇಕ್ ಎ ಲೆಗ್, ಕಾಲ್ಮುರಿ ಅಂದ್ರೇನು? ಸಖತ್ತಾಗಿ ಮಾಡು, good luck, best of luck ಅನ್ನುವಂಥ ರೀತಿಯಲ್ಲಿ ಹೇಳುವಂಥದ್ದು. ಸೆಮಿ ಟ್ರಾನ್ಸ್ಪರೆಂಟ್ ಇಡಿಯಮ್ಸ್. ಇಲ್ಲಿ ನಮಗೆ ಸೆಮಿ ಅಂತಂದ್ರೇನು? ಹಾಫ್, ಅರ್ಧ ಉತ್ತರ ಗೊತ್ತಿರುತ್ತೆ, ಇನ್ನು ಅರ್ಧ ತಿಳ್ಕೋಬೇಕು ಅಂತಂದರೆ ಸ್ವಲ್ಪ ಎಫರ್ಟ್ ಬೇಕು. The meaning can be partially understood from the words, but some interpretation is still needed. ಇನ್ನು ನಮಗೆ ಅದರ ಪೂರ್ತಿ ಇನ್ಫಾರ್ಮೇಷನ್ ಹೇಳೋದಕ್ಕೆ ಒಂದು ಇಂಟರ್ಪ್ರಿಟೇಷನ್ ಅಂದ್ರೇನು? ಸಹಾಯದ ಅವಶ್ಯಕತೆ ಇರುತ್ತೆ, ವಿಮರ್ಶೆಯ ಅವಶ್ಯಕತೆ ಇರುತ್ತೆ. For example, pull someone's leg, ಬೇರೆಯವರನ್ನು ನಾವು ಟೀಸ್ ಮಾಡುವಂಥದ್ದು, ಟು ಟೀಚ್ ಸಮ್ ಒನ್, ರೇಗಿಸುವಂಥದ್ದು ಅನ್ನೋ ಮೀನಿಂಗ್ ಅದು ಕೊಡುತ್ತೆ. Semi opaque idioms. What is the meaning of opaque? Opaque ಅಂತ ಅಂದರೆ ಕನ್ನಡದಲ್ಲಿ ಅಪಾರದರ್ಶಕತೆ, ಅಂದರೆ ಡೀಟೇಲ್ ಆಗಿ ಇಲ್ದಿರುವಂಥದ್ದು, ಪಾರದರ್ಶಕತೆ ಇಲ್ಲ ಅನ್ನುವಂಥ ಮೀನಿಂಗ್ನ ಕೊಡುತ್ತೆ. The meaning is not easily understood from the words. ಪದಗಳಿಂದ ನಿಮಗೆ ಈಸಿಯಾಗಿ ಅದು ಅರ್ಥ ಆಗೋದಿಲ್ಲ. ಸ್ಪಿಲ್ the beans ಅಂತ ಅಂದರೆ ಏನರ್ಥ? ಹಂಗಂದ್ರೆ ಬೀನ್ಸ್ ಸಿಪ್ಪೆ ತೆಗಿ ಅಂತನಾ? ಅಲ್ಲ, ಅಂದ್ರೇನು? ಸತ್ಯವನ್ನು, ನಿನ್ನ ಮನಸ್ಸಲ್ಲಿರುವಂಥ ಸೀಕ್ರೆಟನ್ನು ರಿವೀಲ್ ಮಾಡು, ಹೇಳು ಅನ್ನುವಂಥ ಮೀನಿಂಗ್ನ ಅದು ಕೊಡುತ್ತೆ. Opaque idioms, the meanings is completely unrelated to the literal meaning of the words. ಅದು ಪರ್ಟಿಕ್ಯುಲರಾಗಿ ಏನೋ ಒಂದು ಮೀನಿಂಗ್ ಇರುತ್ತೆ, ಆದರೆ ನಿಮ್ಮ ನುಡಿಗಟ್ಟಿನ ಅರ್ಥಕ್ಕೂ ಆ ಪದಕ್ಕೂ ಸಂಬಂಧನೇ ಇರೋದಿಲ್ಲ. For example, kick the bucket to die. ಯಾರು ತೀರೋಗಿದ್ದಾರೆ ಅಂತಂದರೆ he kicked the bucket yesterday, ನಿನ್ನೆ ಅವರು ತೀರೋದ್ರು. ಕಿಕ್ the bucket ಅಂದ್ರೆ ಏನು? ಬಕೆಟನ್ನು ಒದೆಯುವಂಥದ್ದು. ಬಕೆಟ್ ಹೋಗಿ ಒದಿ ಅನ್ನೋದಕ್ಕೂ ಟು ಡೈ ಅನ್ನೋದಕ್ಕೂ ಮೀನಿಂಗೇ ಇಲ್ಲ, ಅನ್ರಿಲೇಟೆಡ್ ಅಲ್ವಾ? ಈ ರೀತಿಯಾಗಿರುವಂಥ ಇಡಿಯಮ್ಸ್ನ ಕೂಡ ನಾವು ನೋಡ್ಬೋದು. ಪರೀಕ್ಷೆಯಲ್ಲಿ ಈ ಥರ ಸಿಂಪಲ್ ಆಗಿರುವಂಥದ್ದನ್ನೇ ನಮಗೆ ಕೇಳೋವಂಥದ್ದು, ಇದರ ಕಡೆ ಗಮನ ಇರಲಿ. And the second one is semantic functions, figurative idioms. These use figurative languages to convey meaning. ಒಂದು ಮೀನಿಂಗ್ನ ಹೇಳೋದಕ್ಕೋಸ್ಕರನೇ ಇರುವಂತಹ ಪದಗಳು. ರೈನಿಂಗ್ ಕ್ಯಾಟ್ಸ್ ಆ್ಯಂಡ್ ಡಾಗ್ಸ್ ಅಂದರೆ ರೈನ್ ತುಂಬ ಹೆವಿಯಾಗಿ ಬರ್ತಾ ಇದೆ ಅನ್ನೋವಂಥ ಮೀನಿಂಗ್ನ ಅದು ಕೊಡುತ್ತೆ. Pure idioms, the meaning is unrelated to the individual words and is culturally specific. ಆ ಒಂದು ಕಲ್ಚರಿಗೆ ಸಂಬಂಧಪಟ್ಟಿರೋದಂತಹ ಒಂದು ಇಡಿಯಮ್ಸ್ ಆಗಿರುತ್ತಿದ್ದು, ಅನ್ರಿಲೇಟೆಡ್ ಇಂಡಿವಿಜುವಲ್ ವರ್ಡ್ಸಿಗೆ. ಕಿಕ್ the bucket, ನಾನು ಆಲ್ರೆಡಿ ಹೇಳಿದ್ದೀನಿ, ಕಿಕ್ the bucket ಅನ್ನುವಂಥ ಪದವನ್ನು ನಾವು ಬಳಸುವಂತಹ ಕನ್ನಡದಲ್ಲಿ ಇದನ್ನು ಬಳಸಿದಾಗ ಅದರ ಮೀನಿಂಗೇ ಬೇರೆ ಇರುತ್ತೆ. ಅದನ್ನು ಇಂಗ್ಲೀಷ್ನಲ್ಲಿ ಕಲ್ಚರಲಿ ಸ್ಪೆಸಿಫಿಕ್ಕಾಗಿ ನೋಡಿದಾಗ ಅದರ ಮೀನಿಂಗು ಬೇರೆ ಇರುತ್ತೆ. ಇನ್ನೂ ಒಳ್ಳೆ ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಯಾರು ಒಳ್ಳೆ ಕೆಲಸವನ್ನು ಮಾಡಿದ್ರೆ ಬೆನ್ನು ತಟ್ಟಬೇಕಪ್ಪ. ಬೆನ್ನು ತಟ್ಟು ಅಂತಂದರೆ ಬೆನ್ನಿಗೆ ಹೊಡಿ ಅನ್ನುವಂಥ ಮೀನಿಂಗ್ನ ಕೊಡಲ್ಲ, ಪ್ರೋತ್ಸಾಹಿಸು. ಅದು ಕನ್ನಡದಲ್ಲಿ ಕಲ್ಚರಲ್ ಸ್ಪೆಸಿಫಿಕ್ ಆಗಿರುವಂತಹ ಒಂದು ಪ್ಯೂರ್ ಇಡಿಯಮ್ ಆಗಿರುತ್ತೆ. Semi idioms. These are somewhere between literal and figurative idioms where the meaning is somewhat related to the words but still requires some interpretation. ಅರ್ಥ ಆಗ್ತಿದೆ ಅಂತ ಅನ್ಸಿದ್ರು ಕೂಡ ನಮಗೆ ಅದರ ಇನ್ಫಾರ್ಮೇಷನ್ ಹೆಚ್ಚು ಬೇಕಾಗತ್ತೆ. ಬೀಟ್ ಅರೌಂಡ್ the bush, ಸುತ್ತುತ್ತಾ ಇರೋದು ಅನ್ನೋ ಮೀನಿಂಗ್ನು ಕೊಡ್ಬೋದು ಅದು. ಆದರೆ ಇಲ್ಲಿ ಟು ಅವಾಯ್ಡ್ ಎ ಟಾಪಿಕ್, ಅನ್ನೆಸರಿಯಾಗಿ ಅದ್ರ ಬಗ್ಗೆ ಮಾತಾಡೋವಂಥದ್ದು ಬೇಡ, ಅವಶ್ಯಕತೆ ಇಲ್ಲ ಅನ್ನುವಂಥ ಮೀನಿಂಗ್ನ ಅದು ಕೊಡುತ್ತೆ. ಅಕಾರ್ಡಿಂಗ್ ಟು ಗ್ರಾಮ್ಯಾಟಿಕಲ್ ಸ್ಟ್ರಕ್ಚರ್, ಈಗ ನೌನ್, ಪ್ರೊನೌನ್, ವರ್ಬ್, ಅಡ್ವರ್ಬ್ ಇದನ್ನೆಲ್ಲ ಗೊತ್ತಿದೆ ನಮಗೆ, ಪಾರ್ಟ್ಸ್ ಆಫ್ ಸ್ಪೀಚ್ನ ಅರ್ಥ ಮಾಡ್ಕೊಂಡಿದ್ದೀರಾ ಅಲ್ವಾ? ಸೊ ಆ ಒಂದು ಪರ್ಸ್ಪೆಕ್ಟಿವಲ್ಲಿ ಇದನ್ನು ಹೇಗೆ ಅರ್ಥ ಮಾಡ್ಕೊಬೋದು? ನಾಮಿನಲ್ ಇಡಿಯಮ್ಸ್ ಅಂತಂದರೆ these functions as nouns, noun ಆಗಿ ಇದು ಕೆಲಸ ಮಾಡುತ್ತೆ. A piece of cake, something easy, ಇದು ನನಗೆ ತುಂಬ ಈಸಿಯಪ್ಪ, ಈ ಕೆಲಸ ನಾನು ಮಾಡಬಹುದು ಅನ್ನೋ ಒಂದು ಮೀನಿಂಗ್ನ ಅದು ಕೊಡುತ್ತೆ. ವರ್ಬಲ್ ಇಡಿಯಮ್ಸ್ ಅಂದರೆ ಕ್ರಿಯಾಪದ ಕೆಲವೊಮ್ಮೆ ಇದೆ ಅಂತ ನಮ್ಗೆ ಅನ್ಸುತ್ತೆ. These functions as verbs, ಒಂದು ಸೆಂಟೆನ್ಸಿನಲ್ಲಿ ಮೇಯ್ನಾಗಿ ಒಂದು ಕ್ರಿಯಾಪದವಾಗಿ ಇದನ್ನು ನಾವು ಬಳಸ್ಬೋದು. ಬ್ರೇಕ್ the ice ಅಂತಂದರೆ ಟು ಸ್ಟಾರ್ಟ್ ಎ ಕಾನ್ವರ್ಸೇಷನ್, ಎಲ್ಲದನ್ನು ಕೇಳಿಸ್ಕೊಂಡಿದ್ದೀನಿ, let's break the ice, let me talk ಅನ್ನೋ ಮೀನಿಂಗ್ ಅದು ಕೊಡುತ್ತೆ. Adjectival idioms. These functions as adjectives. Adjectives ಅಂದ್ರೇನು? ಗುಣವಿಶೇಷಣ, ಒಂದು ವಿಶೇಷತೆಯನ್ನು ಅದು ಹೊಂದಿರುತ್ತೆ. ಆ್ಯಸ್ ಕೂಲ್ ಆ್ಯಸ್ ಕ್ಯುಕುಂಬರ್, ಅಪ್ಪ ನೋಡೋಣ ಎಷ್ಟು ಕಾಮಾಗಿದೆ, ಹೆಂಗೆ ಕಂಪೇರ್ ಮಾಡಿದೀವಿ ಒಬ್ಬರು ಗುಣವನ್ನು ನೋಡಿ ನಾವಿಲ್ಲಿ, ಕಾಮ್ ಆ್ಯಂಡ್ ಕಂಪೋಸ್ಡ್, ರಿಲ್ಯಾಕ್ಸ್ಡ್ ಅಲ್ವಾ? ಗುಣವಿಶೇಷತೆಯನ್ನು ಕೂಡ ನಾವು ಇಡಿಯಮ್ಸ್ನ ಮೂಲಕ ಎಕ್ಸ್ಪ್ರೆಸ್ ಮಾಡ್ಬೋದು. ಅಡ್ವರ್ಬಲ್ ಇಡಿಯಮ್ಸ್, ಅಡ್ವರ್ಬ್ ಅಂತ ಅಂದ್ರೆ ಏನು? Modification of the verb, modify ಮಾಡುವಂಥದ್ದು. These functions as adverbs, for example, at the drop of the hat, urgent ಕೆಲಸ ಆಗಲೇಬೇಕು, ಇಮಿಡಿಯೇಟ್ ಅನ್ನೋವಂಥ ಮೀನಿಂಗ್ನ ಅದು ಕೊಡತ್ತೆ. Sentence idioms, there are complete sentence, ಒಂದು ಫುಲ್ ಸೆಂಟೆನ್ಸೇ ಒಂದು ವಿಷಯವನ್ನು ನಮಗೆ ಹೇಳುತ್ತೆ. The ball is in your court, it's your decision, ನೀನು ಏನು ಡಿಸಿಷನ್ ತಗೋತೀಯೋ ಅದೇ ಫೈನಲ್ ಅಲ್ವಾ? ಅದನ್ನು ಹೇಳಬೇಕಾದ್ರೆ ನಾವು the ball is in your court, it's your choice ಅನ್ನೋ ಮೀನಿಂಗ್ನ ಅದು ಕೊಡುತ್ತೆ. ಹಾಗೆ ಡಿಸಿಷನ್ನ ತಗೋ ಅನ್ನೋ ಮೀನಿಂಗ್ನ ಕೂಡ ಹೇಳ್ಬೋದು. ಸೊ ಇದನ್ನು ಬಿಟ್ಟು ನಾನು ಈಗ ನಿಮಗೆ ಪ್ಯೂರ್ ಇಡಿಯಮ್ಸ್ ಅಂತ ಹೇಳಿದೆ, ಬಟ್ ಇಲ್ಲಿ ಸ್ವಲ್ಪ ಡೀಟೇಲ್ ಆಗಿ ಹೇಳುವಂಥ ಪ್ರಯತ್ನವನ್ನು ಮಾಡ್ತಾ ಹೋಗ್ತೀನಿ. Here the meanings of which cannot be detected by its individual components. When someone says spill the beans, they are asking someone to reveal the secret, not to pour out A can of beans, but we would not know that by looking at each word of the phrase. ಆ ಒಂದೊಂದು ಸೆಂಟೆನ್ಸ್ನ, ಫ್ರೇಸ್ನ ನೋಡಿದ ತಕ್ಷಣ ನಮಗೆ ಅದು ಅರ್ಥ ಆಗೋದಿಲ್ಲ. ಆದರೆ ಅವರು ಅಲ್ಲಿನ ಲೋಕಲೇಟ್ ಆಗಿದ್ರೆ ಅಥವಾ ಕಲ್ಚರಲಿ ಅಲ್ಲಿನವರೇ ಆದಾಗ ಅದನ್ನು ಈಸಿಯಾಗಿ ಅರ್ಥ ಮಾಡ್ಕೋತಾರೆ. ಸೊ ಸ್ಪಿಲ್ ಅಂತಂದ್ರೇನು? ಸುರಿಯುವಂಥದ್ದು, ಪೋರ್ ಔಟ್, ಅದಾಗದೇ ಇರುವಂಥದ್ದು. ಸೊ ನಿನ್ನ ಮನಸ್ಸಲ್ಲಿರೋದೆಲ್ಲ ಹೇಳಿಬಿಡು ಅನ್ನೋ ಮೀನಿಂಗ್ನ ಅದು ಕೊಡುತ್ತೆ. Binomial idioms. These idioms is a phrase that contains two words joined by a conjunction or a preposition. Conjunction ಅಂತಂದ್ರೆ ಎರಡು ವಿಷಯವನ್ನು, ಪದಗಳನ್ನು ಕನೆಕ್ಟ್ ಮಾಡುತ್ತೆ. Preposition should be in every sentence, right? For example, by and large. And ಎರಡು ಪದಗಳನ್ನು ಕನೆಕ್ಟ್ ಮಾಡ್ತು. By is a preposition. Observe ಮಾಡ್ತಿದ್ದೀರಾ ಅನ್ಕೋತೀನಿ. ಪ್ರಿಪೋಸಿಷನ್ ಮತ್ತು ಕಂಜೆಕ್ಷನ್ ಎರಡು ಇನ್ಕ್ಲೂಡ್ ಆಗಿ ಬಂದಿರುವಂತಹ ಇಡಿಯಮ್ ಇದು. ಎವ್ರಿಥಿಂಗ್ ಕನ್ಸಿಡರ್ಡ್, ನೀನು ಹೇಳಿದ್ದನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ, ನೀನು ಹೇಳಿರೋದೆಲ್ಲದನ್ನು ಕೂಡ ಕನ್ಸಿಡರ್ ಮಾಡಿದ್ದೀನಿ ಅನ್ನೋ ಮೀನಿಂಗ್ನ ಅದು ಕೊಡುತ್ತೆ. Do and don'ts. Dos and don'ts ಅಂದರೆ guidance on what to do and what not to do, right? Or to avoid, ಏನನ್ನು ನಾನು ಅವಾಯ್ಡ್ ಮಾಡಬೇಕು, ಯಾವ ಸಿಚುಯೇಷನ್ ಅವಾಯ್ಡ್ ಮಾಡಬೇಕು ಅನ್ನೋದನ್ನು ಅದು ಹೇಳುತ್ತೆ. ಡೂಸ್ ಆ್ಯಂಡ್ ಡೋಂಟ್ಸ್, ಅಗೇನ್ ಎರಡು ಪದಗಳನ್ನು ಇದು ಕನೆಕ್ಟ್ ಮಾಡುತ್ತೆ, ಗೈಡೆನ್ಸ್ನ ಬಗ್ಗೆ ಹೇಳ್ತಾ ಹೋಗುತ್ತೆ. ಹಾರ್ಟ್ ಟು ಹಾರ್ಟ್, ಇಲ್ಲಿ ಟು ಅನ್ನುವಂಥದ್ದು ಎರಡು ಪದಗಳನ್ನು ಕನೆಕ್ಟ್ ಮಾಡುತ್ತೆ. Though it is a preposition, ಇಲ್ಲಿ ಅದನ್ನು ನಾವು ಕಂಜೆಕ್ಷನ್ ಆಗಿ ಗಮನಿಸ್ಬೋದು. A candid conversation between two people, ಇಬ್ಬರ ನಡುವಿನ ಮಾತು ಅದು ಕಣ್ಣಲ್ಲೇ ನಡೆಯುವಂಥದ್ದು. I to I ಅನ್ನೋ ವರ್ಡನ್ನು ಕೂಡ ನಾವಿಲ್ಲಿ ತಗೋಬಹುದು. ಪಾರ್ಷಿಯಲ್ ಇಡಿಯಮ್ಸ್, ಇಡಿಯಮ್ಸ್ ಹೌದು ಅಲ್ಲ. ಕೆಲವೊಮ್ಮೆ ಹೇಳಿದ್ನಲ್ಲ, ಒಂದು phrases ಅಂತ ಅಂದರೆ ಅದು ಕ್ಲಾಸಸ್ನ ಒಂದು ಭಾಗ ಆಗಿರುತ್ತೆ ಅಷ್ಟೆ. ಕೆಲವೊಮ್ಮೆ ಒಂದು ಪದ ಹೇಳಿದ್ರೆ ಇನ್ನೊಂದು ನಿಮಗೆ ಅರ್ಥ ಆಗ್ಬಿಡಬೇಕು ಅಂತಾರಲ್ಲ ಹಾಗೆ. These idiom in one that's been shortened into one part, with the second part generally being understood by fluent speakers. ನೀವು ಅಲ್ಲಿನವರೇ ಆದರೆ ಅವ್ರು ಅರ್ಧ ಹೇಳಿದ್ರೆ ನಿಮಗಿನ್ನೂ ಅರ್ಧ ತಾನಾಗಿ ಅರ್ಥ ಆಗಿರುತ್ತೆ, ಪೂರ್ತಿ ಹೇಳುವಂಥ ಅವಶ್ಯಕತೆ ಇರೋದಿಲ್ಲ. People often use the partial idioms when in Rome, with the understanding that the other person knows the second part. Do as Romans do. When I'm in Rome, I'm a Romaner. ಕೇಳಿರ್ತೀರ word, ನೀನು ಎಲ್ಲಿದೆಯೋ ಅಲ್ಲಿನ ಒಂಥರ ಬದುಕೋದನ್ನು ಕಲ್ತ್ಕೋ. ಈಗ ನಾನು ಒಂದು ಪ್ಲೇಸಲ್ಲಿದ್ದು ಇಲ್ಲ ನನಗೆ ಆ ಪ್ಲೇಸಿನ ಥರನೇ ಇಷ್ಟ ಆಗಿಲ್ಲ ಹೇಳೋ ಹಾಗಿಲ್ಲ. ಇದನ್ನು ಕೆಲವೊಬ್ಬರು ಗಾದೆ ಮಾತಾಗೂ ಬಳಸ್ತಾರೆ, ಇನ್ನು ಕೆಲವೊಬ್ರು ಇದನ್ನು ಇಡಿಯಮ್ಸ್ ಆಗು ಕೂಡ ಬಳಸ್ತಾರೆ. <clears throat> And prepositional idioms. This idiom is a phrase that combines a verb and a preposition to create a verb with a distinct meaning. ಅಲ್ಲಿ ನಾವು ಕಂಜೆಕ್ಷನ್ ಮತ್ತು ಪ್ರಿಪೋಸಿಷನ್ನ ಕನೆಕ್ಷನ್ ನೋಡಿದ್ವಿ. ಇಲ್ಲಿ ಪ್ರಿಪೋಸಿಷನ್ ಮತ್ತು ವರ್ಬ್ನ ಕನೆಕ್ಷನ್ ನೋಡ್ತೀವಿ. The phrase agree on is a prepositional idiom that combines the verb agree with the preposition on, is used to express that you share an opinion with someone. ನೀನು ನಿನ್ನ ಒಪಿನಿಯನ್ನ ಹೇಳಬಹುದು.
I agree on this ಹೇಳ್ತಾರೆ ಕೇಳಿದರೆ ನಾನು ಇವ್ರು ಹೇಳೋದನ್ನು ಒಪ್ಕೊಳ್ತೀನಿ. ಅಗ್ರಿ ಆನ್ ಅನ್ನುವಂಥದ್ದು ಈ ರೀತಿಯ ಒಂದು ಮೀನಿಂಗ್ನ ಕೊಡುತ್ತೆ. ಈ ಎಲ್ಲದೂ ಕೂಡ ಪ್ರಿಪೋಸಿಷನ್ ಆಗಿರ್ಬೋದು, ಕಂಜಕ್ಷನ್ ಆಗಿರ್ಬೋದು, ಈ ಪಾರ್ಟ್ಸ್ ಆಫ್ ಸ್ಪೀಚ್ ಏನಿದೆಯೋ ಇದನ್ನು ಕೂಡ ನಾವು ಇಡಿಯಮ್ಸಲ್ಲಿ ನೋಡ್ತಾ ಹೋಗ್ತೀವಿ. I hope ನಿಮಗೆ ಇಡಿಯಮ್ಸ್, phrases ಅಂದರೆ ಏನು ಅಂತ ಡೀಟೇಲ್ ಆಗಿ ಅರ್ಥ ಆಗಿದೆ ಅಂತೇಳಿ ನಾನು ಅಂದ್ಕೊಳ್ತೀನಿ. So here is some examples regarding idioms and phrases with the meaning. A drop in the bucket, very small ಅಥವಾ ಇನ್ಸಿಗ್ನಿಫಿಕೆಂಟ್ ಅನ್ನೋ ಮೀನಿಂಗ್ನ ಕೊಡುತ್ತೆ. A drop in a bucket ಅಂದರೆ ಬಕೆಟಲ್ಲಿ ಸ್ವಲ್ಪ ಒಂದು ಡ್ರಾಪ್ ಉಳಿದಿದೆ ಅನ್ನೋ ಮೀನಿಂಗ್ನ ನಾವು ಅರ್ಥ ಮಾಡಿಕೊಂಡ್ರೆ ಕನ್ನಡದಲ್ಲಿ ಹಾಗೆ ಬರುತ್ತೆ. ಬಟ್ ಇದ್ರ ಮೀನಿಂಗ್ ಏನು? ವೆರಿ ಸ್ಮಾಲ್, ತುಂಬ ಸಣ್ಣದು. Once in a blue moon ಹಾಗಂತಂದರೆ ಅಪರೂಪಕ್ಕೆ ಅನ್ನೋ ಮೀನಿಂಗ್ನ ಅದು ಕೊಡುತ್ತೆ. To be head over heels, to be very much in love, ಅವರಿಗೆ ಅವ್ರ ಮೇಲೆ ತುಂಬ ಕನ್ಸರ್ನ್ ಇದೆ. To kill two birds with one stone, ಎರಡು ಹಕ್ಕಿಯನ್ನು ಒಂದೇ ಕಲ್ಲಲ್ಲಿ ಹೊಡೆದೆ. ಈ ಪದವನ್ನು ನೀವು ಕನ್ನಡದಲ್ಲಿ ಕೂಡ ಕೇಳಿರ್ತೀರ. ಅಂದರೆ ಎರಡು task, to accomplish two task at a same time, ಎರಡು ಕೆಲಸವನ್ನು ಒಂದೇ ಸಂದರ್ಭದಲ್ಲಿ ಮಾಡಿ ಮುಗಿಸ್ತೆ ಅನ್ನೋ ಮೀನಿಂಗ್ನೂ ಕೊಡ್ಬೋದು. ಇದನ್ನು ನೆಗೆಟಿವ್ ಆಗಿ ನೋಡಿದಾಗ ಯಾರೋ ಇಬ್ಬರ ಲೈಫ್ನ ನೀವು ಸ್ಪಾಯ್ಲ್ ಮಾಡಬೇಕು ಅಂತಂದರೆ ಅದಕ್ಕೆ ನೀವು ಹಾಕುವಂಥ ಉಪಾಯ ಅನ್ನುವಂಥ ಮೀನಿಂಗ್ನ ಕೂಡ ಅದನ್ನು ತಗೋಬೋದು. ಟು ಪುಲ್ ಸಮ್ವನ್ಸ್ ಲೆಗ್ ನಾನು ಅಲ್ಲೇ ಹೇಳಿದ್ದೀನಿ. ಟು ಟೀಸ್, ಒಬ್ಬರನ್ನ ರೇಗ್ಸು ಅನ್ನುವಂಥ ಮೀನಿಂಗ್ನ ಅದು ಕೊಡುತ್ತೆ. To be in the same boat, to share the same problem or experience. ಕನ್ನಡದಲ್ಲಿ ಹೇಳ್ತೀವಲ್ಲ, ನಾವಿಬ್ಬರು ಒಂದೇ ದೋಣಿಯಲ್ಲಿ ಸಾಗ್ತಾ ಇದ್ದೀವಿ, ಇಲ್ಲಿ ಒಂದೇ ದೋಣಿಯಲ್ಲಿ ಹೋಗ್ತಾ ಇದ್ದೀವಿ ಅಂತಂದರೆ ಇಬ್ಬರು ಒಂದೇ ರೀತಿಯಾದಂಥ ಸಮಸ್ಯೆಗಳನ್ನು ಫೇಸ್ ಮಾಡ್ತಾ ಇದ್ದೀವಿ ಅನ್ನುವಂಥ ಮೀನನ್ನ ಕೊಡುತ್ತೆ. ಔಟ್ ಆಫ್ the blue ಅಂತಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಆಗುವಂಥದ್ದು, ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಅರ್ಥ ಆಗ್ತಿದೆಯಾ? ಈ ಮೀನಿನ ಕೊಡುತ್ತೆ. ಎ ಪೀಸ್ ಆಫ್ ಕೇಕ್, ಇದೆಲ್ಲ ನನಗೆ ಸಣ್ಣ ಪುಟ್ಟ ಕೆಲಸ, ಮಾಡಿ ಮುಗಿಸ್ತೀನಿ, ಕೇಳಿರ್ತೀರಲ್ವಾ. Put your best foot forward ಅಂದರೆ ನಿನ್ನ ನೀನು ಬೆಸ್ಟ್ ಮಾಡು, ಟ್ರೈ your best ಹೇಳ್ತಾರಲ್ವ. ಈಗ ಫಾರ್ ಎಕ್ಸಾಂಪಲ್, ನನ್ನ ಪ್ರಾಬ್ಲಮಲ್ಲಿ ನೀನು ಇದ್ದಿದ್ರೆ ನಿನಗೆ ಗೊತ್ತಾಗ್ತಾ ಇತ್ತು, ಅದನ್ನೇ ನಾವು ಇಂಗ್ಲೀಷಲ್ಲಿ ಹೇಳ್ತೀವಲ್ವ, put your foot on my shoe, ನನ್ನ ಶೂ ಒಳಗಡೆ ಕಾಲಿಟ್ಟು ನೋಡು, ನಿನಗೆ ಅವಾಗ ಗೊತ್ತಾಗುತ್ತೆ ಅನ್ನೋ ಮೀನಿನ ಅದು ಕೊಡುತ್ತೆ. ಟೈ the not, ಈ ವರ್ಡ್ನ ನೀವು ಕೇಳಿರ್ತೀರ. ಟೈ the not ಅಂತಂದರೆ ಟು ಮ್ಯಾರಿ, ಮದುವೆ ಆಗ್ತಾ ಇದ್ದೀನಿ, ಮದುವೆ ಅನ್ನೋ ಮೀನನ್ನ ಕೊಡುತ್ತೆ. To marry a mate. The ball is in your court, ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. One needs to take some action to keep something going. So ಒಳ್ಳೇದಾಗಬೇಕು ಅಂತಂದ್ರೆ ನೀನು ಒಳ್ಳೆ ಡಿಸಿಷನ್ನ ತಗೋಬೇಕು. ಯಾಕಂದರೆ ಈಗ ಡಿಸಿಷನ್ ತಗೊಳ್ಳೋವಂಥ ಒಂದು ನಿರ್ಧಾರ ತಗೊಳ್ಳೋವಂಥ ಒಂದು ಟಾಸ್ಕ್ ಯಾರ್ದು, ನಿಂದು ಅನ್ನೋ ಮೀನಿನ ಅದು ಕೊಡತ್ತೆ. I hope ನಾನು ನಿಮಗೆ ಇಲ್ಲಿ ಎಕ್ಸಾಂಪಲ್ಸ್ನ ಕೊಟ್ಟು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ಸೆಷನಲ್ಲಿ ನಾವು ಹೆಚ್ಚು ಎಕ್ಸಾಂಪಲ್ಸ್, ಎಸ್ಪೆಷಲಿ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿರುವಂತಹ ಎಲ್ಲ ಗ್ರಾಮ್ಯಾಟಿಕಲ್ಸ್ನು ಕೂಡ ನಾವು ಮತ್ತು ಇಡಿಯಮ್ಸ್ ಆ್ಯಂಡ್ phrases ನ ಯೂನಿಟಲ್ಲಿರುವ ಎಲ್ಲ ಒಂದು ಎಕ್ಸಸೈಸಸ್ನ ಡಿಸ್ಕಷನ್ ಮಾಡೋಣ. ಸೊ that ಎಕ್ಸಾಮ್ಗೆ ನಿಮಗೆ ನೋಡಿದ ತಕ್ಷಣ ಅಥವಾ ಒಂದು ಸಲ ಈ ವಿಡಿಯೋನ ನೋಡಿದ್ರೆ ಹೆಲ್ಪ್ ಆಗೋ ರೀತಿಯಲ್ಲಿ ಇರಬೇಕು. So until then, thank you so much.